ದಿ ಡೆವಿಲ್ ಎಂಬ ಕನ್ನಡ ಚಿತ್ರವು ದರ್ಶನ್ ನಾಯಕನಾಗಿ ನಟಿಸಲಿರುವ ಮುಂಬರುವ ಆಕ್ಷನ್ ಚಿತ್ರವಾಗಿದ್ದು, ಇದನ್ನು ಪ್ರಕಾಶ್ ವೀರ್ ನಿರ್ದೇಶಿಸಿದ್ದಾರೆ, ಬರೆದಿದ್ದಾರೆ ಮತ್ತು ಸಹ ನಿರ್ಮಾಣ ಮಾಡಿದ್ದಾರೆ. ಈ ಚಿತ್ರದಲ್ಲಿ ದರ್ಶನ್ ಜೊತೆಗೆ ರಚನಾ ರೈ, ಮಹೇಶ್ ಮಂಜ್ರೇಕರ್, ಜಿಶು ಸೇನ್ಗುಪ್ತಾ, ಮುಖೇಶ್ ರಿಷಿ ಮತ್ತು ಫರ್ದೀನ್ ಖಾನ್ ನಟಿಸಿದ್ದಾರೆ. ಈ ಚಿತ್ರದ ಸಂಗೀತವನ್ನು ಬಿ. ಅಜನೀಶ್ ಲೋಕನಾಥ್ ಸಂಯೋಜಿಸಿದ್ದಾರೆ ಮತ್ತು ಛಾಯಾಗ್ರಹಣ ಸುಧಾಕರ್ ಎಸ್. ರಾಜ್ ಅವರದು. ದಿ ಡೆವಿಲ್ ಚಿತ್ರವು ಗಮನಾರ್ಹ ಸಂಚಲನ ಮೂಡಿಸಿದೆ, ವಿಶೇಷವಾಗಿ ದರ್ಶನ್ ಅವರ ಹುಟ್ಟುಹಬ್ಬದಂದು ಬಿಡುಗಡೆಯಾದ ಟೀಸರ್ಗಳು ಅವರನ್ನು ಕ್ರೂರ ದರೋಡೆಕೋರನ ಪಾತ್ರದಲ್ಲಿ ತೋರಿಸುತ್ತವೆ. ಈ teaser high voltage action thriller ಅನುಭವವನ್ನು ನೀಡುತ್ತದೆ. 2024ರಲ್ಲಿ ದರ್ಶನ್ ಅವರ ಕಾನೂನು ಸಮಸ್ಯೆಗಳಿಂದಾಗಿ ನಿರ್ಮಾಣ ವಿಳಂಬವಾಯಿತು, ಆದರೆ ಅವರಿಗೆ ಜಾಮೀನು ಮಂಜೂರು ಮಾಡಿದ ನಂತರ ಮತ್ತೆ ಆರಂಭವಾಯಿತು. ಈ ಚಿತ್ರ ದರ್ಶನ್ ಅವರ ಒಂದು ಪ್ರಮುಖ ಪುನರಾಗಮನವಾಗಲಿದೆ ಮತ್ತು 2025ರಲ್ಲಿ ಬಿಡುಗಡೆಯಾಗುವ ನಿರೀಕ್ಷೆಯಿದೆ. ಬಿಡುಗಡೆಯಾದ ಒಂದು ನೋಟದಲ್ಲಿ, ದರ್ಶನ್ ಪಾತ್ರವು ಹೊಸ ಕ್ಷೌರ, ಕೆಂಪು ಸೂಟ್, ಸನ್ಗ್ಲಾಸ್ನೊಂದಿಗೆ ಆಕರ್ಷಕ ನೋಟವನ್ನು ಹೊಂದಿದೆ ಮತ್ತು ತೀವ್ರವಾದ ಆಕ್ಷನ್ ದೃಶ್ಯಗಳಲ್ಲಿ ತೊಡಗಿಸಿಕೊಂಡಿರುವ ಡೆವಿಲ್ ಶೀರ್ಷಿಕೆಯ ಸ್ವಾರಸ್ಯವನ್ನು ಹೊರಹಾಕುತ್ತದೆ. ದಿ ಡೆವಿಲ್ ಚಿತ್ರದ ಬಿಡುಗಡೆ ದಿನಾಂಕ ಸೆಪ್ಟೆಂಬರ್ 23, 2025. ಈ ಚಿತ್ರವು ನಾಟಕ ಮತ್ತು ಥ್ರಿಲ್ಲರ್ ಅಂಶಗಳನ್ನು ಹೊಂದಿರುವ ಆಕ್ಷನ್ ಎಂಟರ್ಟೈನರ್ ಆಗಿದ್ದು, ಕನ್ನಡ ಚಲನಚಿತ್ರೋದ್ಯಮದಲ್ಲಿ ಡೆವಿಲ್ ಪಾತ್ರದಲ್ಲಿ ದರ್ಶನ್ ಅವರ ಪ್ರಬಲ ಉಪಸ್ಥಿತಿಯನ್ನು ಪ್ರಮುಖವಾಗಿ ಒಳಗೊಂಡಿದೆ. ದರ್ಶನ್ ನಟಿಸಿರುವ ಡೆವಿಲ್ ಚಿತ್ರದ ಕಥಾವಸ್ತು ಅಥವಾ ಪಾತ್ರದ ಬಗ್ಗೆ ನೀವು ಹೆಚ್ಚು ನಿರ್ದಿಷ್ಟ ವಿವರಗಳನ್ನು ಹುಡುಕುತ್ತಿದ್ದರೆ, ಅವುಗಳನ್ನು ಗೌಪ್ಯವಾಗಿಡಲಾಗಿದೆ. ಇಲ್ಲಿಯವರೆಗೆ ನಿಗೂಢತೆ ಮತ್ತು ಆಕ್ಷನ್ ಸನ್ನಿವೇಶಗಳು ಪ್ರಮುಖ ಮುಖ್ಯಾಂಶಗಳಾಗಿವೆ.